ಕರ್ನಾಟಕ ರಾಜ್ಯ ಸರ್ಕಾರದ ಇತಿಹಾಸದಲ್ಲಿಯೇ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ನಕ್ಸಲ್ ನಾಯಕರು ಶರಣಾಗುತ್ತಿರುವುದು ಇದೇ ಪ್ರಪ್ರಥಮ ಎನ್ನಬಹುದು. ಇದಕ್ಕೆಲ್ಲ ಕಾರಣ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ರಾಜ್ಯ ಗೃಹ ಸಚಿವ ಡಿ ಪರಮೇಶ್ವರ್ ಎಂದು ಹೇಳಿದರೂ ತಪ್ಪಾಗಲಾರದು. ಹತ್ತಾರು ವರ್ಷಗಳಿಂದ ಕರ್ನಾಟಕ ಹಾಗೂ ಇಡೀ ದೇಶಾದ್ಯಂತ ನಕ್ಸಲರ ಹೋರಾಟ ವ್ಯಾಪಕವಾಗಿತ್ತು. ಕಳೆದೊಂದಿಷ್ಟು ವರ್ಷಗಳ ಹಿಂದೆ ಬೃಹತ್ ಪ್ರಮಾಣದಲ್ಲಿ ನಕ್ಸಲರ ಹೋರಾಟ ವ್ಯಾಪಕವಾಗಿದ್ದು, ಇಂದು ಅದಕ್ಕೆಲ್ಲ ತೆರೆ ಬೀಳುವಂತೆ ಆಗಿ ಕರ್ನಾಟಕದಲ್ಲಿ ನಕ್ಸಲರು ಶರಣಾಗುತ್ತಿದ್ದಾರೆ. ಆರು ಜನ ನಕ್ಸಲರು ಇಂದು ಏಕಕಾಲದಲ್ಲಿ ಬೆಂಗಳೂರಿನಲ್ಲಿ ಸಿದ್ದರಾಮಯ್ಯ ಹಾಗೂ ಗೃಹ ಸಚಿವ ಪರಮೇಶ್ವರ್ ಸಮ್ಮುಖದಲ್ಲಿ ಶರಣಾಗುತ್ತಿರುವುದು ಅತ್ಯಂತ ವಿಶೇಷದಾಯಕ ಸಂಗತಿಯಾಗಿದೆ. ಈ ಮೊದಲು ಚಿಕ್ಕಮಗಳೂರಿನಲ್ಲಿ ಚಿಕ್ಕಮಗಳೂರು ಜಿಲ್ಲಾಧಿಕಾರಿ ಹಾಗೂ ಜಿಲ್ಲಾ ರಕ್ಷಣಾಧಿಕಾರಿಗಳ ಮುಂದೆ ಶರಣಾಗುತ್ತಾರೆ ಎಂದು ಊಹಾಪೋಹಗಳಿದ್ದವು. ಆದರೆ ಮುಖ್ಯಮಂತ್ರಿಗಳೇ ನೇರವಾಗಿ ಕರೆ ಮಾಡಿ ಬೆಂಗಳೂರಿಗೆ ಕರೆಸಿಕೊಂಡು ಮುಖ್ಯಮಂತ್ರಿಯ ಸಮ್ಮುಖದಲ್ಲಿ ಇಂದು ನಕ್ಸಲರು ಶರಣಾಗುತ್ತಿರುವುದು ರಾಜ್ಯದ ಇತಿಹಾಸದಲ್ಲಿಯೇ ಇದು ಪ್ರಪ್ರಥಮ ಎನ್ನಬಹುದು. ನಕ್ಸಲರ ಹೋರಾಟ ಇಂದು ನಿನ್ನೆಯದಲ್ಲ ಪ್ರಿಯ ವೀಕ್ಷಕರೇ, ಬಹಳಷ್ಟು ವರ್ಷಗಳಿಂದ ನಕ್ಸಲರು ತಮ್ಮದೇ ಆದ ಬೇಡಿಕೆಯಿಂದ ಕರ್ನಾಟಕ ಹಾಗೂ ದೇಶಾದ್ಯಂತ ನಕ್ಸಲ್ ಚಟುವಟಿಕೆ ವ್ಯಾಪಕವಾದ ಒಂದು ಕಾಲವಿತ್ತು. ಆದರೆ ಈಗ ನಕ್ಸಲರು ತಾವೇ ಮುನ್ನೆಲೆಗೆ ಬಂದು ಶರಣಾಗುತ್ತಿರುವುದು ಇದು ರಾಜ್ಯದ ಇತಿಹಾಸವೇ ಎನ್ನಬಹುದು.